ಇನ್ನು ಬೆಂಗಳೂರಿನಲ್ಲಿ ಮತ್ತೊಂದು ಅಗ್ನಿ ಅನಾಹುತ ಸಂಭವಿಸಿದೆ. ಪೇಪರ್ ಬಾಕ್ಸ್ ತಯಾರಿಕಾ ಕಾರ್ಖಾನೆಯಲ್ಲಿ ಆಗಿರುವಂತಹ ಒಂದು ಬೆಂಕಿ ಅವಘಡ ಇದು. ಬೆಂಗಳೂರಿನಲ್ಲಿ ಮತ್ತೊಂದು ಅಗ್ನಿ ಅನಾಹುತ, ಪೇಪರ್ ಬಾಕ್ಸ್ ತಯಾರಿಕಾ ಕಾರ್ಖಾನೆಯಲ್ಲಿ ಸಂಭವಿಸಿರುವಂತಹ ಒಂದು ಬೆಂಕಿ ಅನಾಹುತ. ಫ್ಯಾಕ್ಟರಿಯಲ್ಲಿದ್ದಂತಹ ಬಾಕ್ಸ್ಗಳು ಮತ್ತು ವಸ್ತುಗಳು ಸುಟ್ಟು ಕರಕಲಾಗಿವೆ. Gangammana Gudi ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಒಂದು ಅಗ್ನಿ ಅನಾಹುತ ಇದು. ಫ್ಯಾಕ್ಟರಿಯಲ್ಲಿದ್ದಂತಹ ಬಾಕ್ಸ್ಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿವೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಹಾನಿಯಲ್ಲಿ ಸಂಭವಿಸಿಲ್ಲ. ಯಾರು ಕೂಡ ಇರಲಿಲ್ಲ ಸ್ಥಳದಲ್ಲಿ. ತಕ್ಷಣ ಬೆಂಕಿ ಹೊತ್ಕೊಳ್ದ ತಕ್ಷಣ ಅಲ್ಲಿಂದ ಎಲ್ಲರೂ ಕೂಡ ಸೈಡಿಗೆ ಬಂದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅನಾಹುತ ಸಂಭವಿಸಿಲ್ಲ, ಹೆಚ್ಚಿನ ಅನಾಹುತ ಸಂಭವಿಸಿಲ್ಲ. ಬಟ್ ಫ್ಯಾಕ್ಟ್ರಿಯಲ್ಲಿದ್ದಂಥ ಒಂದು ಬಾಕ್ಸ್ಗಳೇನಿತ್ತಲ್ಲ, ಪೇಪರ್ ಬಾಕ್ಸ್ಗಳು, ಅದೆಲ್ಲವೂ ಕೂಡ ಸುಟ್ಟು ಭಸ್ಮವಾಗಿವೆ. ಈಗಾಗಲೇ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ದೌಡಾಯಿಸಿದ್ದಾರೆ. ಬೆಂಕಿಯನ್ನು ನಂದಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಈ ಕಡೆ ಬರ್ರಿ.
ಮತ್ತಷ್ಟು ಮಾಹಿತಿ ಪಡೆಯೋಣ ನಾವು ಪ್ರತಿನಿಧಿ ಪ್ರಜ್ವಲಿಂದ. ಪ್ರಜ್ವಲ್, ಹೇಗೆ ಸಂಭವಿಸಿದ್ದು ಬೆಂಕಿ ಅನಾಹುತ? ಸೊ ಏನೇನು ನಷ್ಟ ಆಗಿದೆ ಈಗ?
ಆ ರೆಹಮಾನ್, ಈಗ Gangammana Gudi ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತ ಒಂದು ಪೇಪರ್ ಫ್ಯಾಕ್ಟರಿ ಅಂತ ಹೇಳಿ ಹೇಳಲಾಗ್ತದೆ. ಆ ಪೇಪರ್ ಫ್ಯಾಕ್ಟರಿಲಿ ಸದ್ಯಕ್ಕೆ ಆ ಘಟನೆ ನಡೆದಂತ ಸಂದರ್ಭದಲ್ಲಿ ಯಾರು ಇರೋದಿಲ್ಲ. ಬಿಸಿಲಿನ ತಾಪ ಕೂಡ ಬಿಸಿಲಿನ ತಾಪ ಕೂಡ ಹೆಚ್ಚಾಗಿದೆ. ಮತ್ತೆ ಶಾರ್ಟ್ ಸರ್ಕ್ಯೂಟ್ ಏನಾದ್ರೂ ಆಗಿರ್ಬೋದು ಅಂತ ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಆದ್ರೆ ಘಟನೆ ನಡೆದಂತ ಸಂದರ್ಭದಲ್ಲಿ ಯಾರು ಇಲ್ದಲೇ ಇರೋದ್ರಿಂದ ಯಾರಿಗೂ ಕೂಡ ಯಾವುದೇ ರೀತಿಯಾದಂತ ಅಪಾಯ ಸಂಭವಿಸಿಲ್ಲ. ಅಗ್ನಿಶಾಮಕ ಸಿಬ್ಬಂದಿಯವರು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಅಲ್ಲಿ ಬೆಂಕಿ ನಂದಿಸುವಂತ ಕೆಲಸವನ್ನ ಮಾಡಿದ್ರೆ ಬಹುತೇಕ ಬೆಂಕಿಯನ್ನ ನಂದಿಸಿದ್ದಾರೆ. ಅದೃಷ್ಟವಶಾತ್ ಯಾರಿಗೂ ಯಾವುದೇ ರೀತಿಯಾದಂತ ಡ್ಯಾಮೇಜಸ್ ಆಗಿಲ್ಲ.
Okay, thank you Prajwal.